ಹುಣಸೂರು ನಿನ್ನೆ ರಾತ್ರಿ ಸುರಿದ ಮಳೆಗೆ ಮನೆ ಗೋಡೆ ಹಾಗೂ ಮೇಲ್ಛಾವಣಿ ಕುಸಿದು ಬಿದ್ದ ಘಟನೆ ಹುಣಸೂರು ತಾಲೂಕು ಕೊಳಘಟ್ಟ ಗ್ರಾಮದಲ್ಲಿ ನಡೆದಿದೆ. ಮನೆಯಲ್ಲಿದ್ದ ಕುಟುಂಬಸ್ಥರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕರಗಮ್ಮ ಎಂಬುವವರ ಮನೆ ಕುಸಿದು ಬಿದ್ದಿದೆ. ಮನೆಯಲ್ಲಿ ಮಲಗಿದ್ದ ವೇಳೆ ಮಧ್ಯರಾತ್ರಿಯಲ್ಲಿ ಮತ್ತೊಂದು ಭಾಗ ಕುಸಿದು ಬಿದ್ದಿದೆ. ಕೂಡಲೇ ಕುಟುಂಬಸ್ಥರು ಹೊರಬಂದಿದ್ದಾರೆ. ಪರಿಹಾರ ನೀಡುವಂತೆ ಕುಟುಂಬಸ್ಥರು ಮನವಿ ಮಾಡಿದ್ದಾರೆ.
ಇದು ಆನೆಪಟ್ಟಿ ಸೇರ್ಕೊಳ್ಳಿ ಓಕೆ. ಮನೆ ಬಿದ್ದಂಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿರ್ತಾನೆ ಮನೆಗೆ. ಒಟ್ಟಿಗೆ ಚಪ್ಪಲ ಸೇರಿಸಿ ಅವತ್ತು ಸೆಕ್ರೆಟರಿ ನಾನೇ ನಂಬರ್ ಕೊಟ್ಟಿನಿ ಹೇಳಿದಾಗ.
ನನ್ನ ಹೆಸರು ಸುಮಾ ಅಂತ, ಕೊಳಘಟ್ಟ. ನಮ್ಮ ಊರ ಹೆಸರು ಕೊಳಘಟ್ಟ, ಹುಣಸೂರು ತಾಲೂಕು. ನಾವು ರಾತ್ರಿ ಎಲ್ಲ ಊಟ ಮಾಡ್ಕೊಂಡು ಮಲ್ಕೊಂಡು 1 ಗಂಟೆ ರಾತ್ರಿನಲ್ಲಿ ಜೋರಾಗಿ ಸೌಂಡ್ ಬಂತು. ನಾನು ಭಯಪಟ್ಟು ಏನು ಸೌಂಡ್ ಅಂತ ಎದ್ದು ನೋಡೋವಾಗ ಗೋಡೆ ಕೆಳಗೆ ಬಿತ್ತು ಮತ್ತು ಸೀಟೆಲ್ಲ ಕೆಳಗಡೆ ಬಿದ್ದಿತ್ತು. ನಾವೆಲ್ಲರೂ ಎದ್ಬಿಟ್ಟು ಪಾಪುನು ಎದ್ದೊಳ್ಸ್ಕೊಂಡು ನಿಂತ್ಕೊಂಡೆ. ಎಲ್ಲಿ ನಮ್ಮ ಮೇಲೆ ಬಿದ್ದುಬಿಡ್ತು ಅಂತ ಹೊರ್ಗಡೆ ಬಂದುಬಿಟ್ಟೆ. ತಕ್ಷಣ ಜೋರಾಯಿತು ಮಳೆ ಸ್ವಲ್ಪ. ಆಗ ನಾವೆಲ್ಲ ಈಚೆ ಬಂದು ಆಗ ನಮಗೆ ಮನೆ ಬಿದ್ದೋಗೈತೆ ಅಂತ ಚಿಂತೆ ಶುರು ಆಯಿತು. ನಮಗೀಗ ಪರಿಹಾರ ಕೊಡಬೇಕು, ಸರ್ಕಾರದಿಂದ ನಮಗೆ ಪರಿಹಾರ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಎಷ್ಟು ಗಂಟೆಲಿ ಆಯಿತು ಇದು ಆ್ಯಕ್ಚುಲಿ?
1 ಗಂಟೆ ರಾತ್ರಿಲಿ ಆಯಿತು.
ಹ್ಞೂ.
1 ಗಂಟೆ ರಾತ್ರಿಲಿ ಜೋರಾಗಿ ಬಿತ್ತು ಸೌಂಡು. ನಮ್ಗೆ ಭಯ ಆಗ್ಬಿಟ್ಟು ಮೇಲೆ ಎದ್ಬಿಟ್ಟು ಎಲ್ಲರು.